ಹೆಣ್ಣು ಮಕ್ಕಳು ದಪ್ಪ ಆಗೋದು ಯಾಕೆ? ಕಾರಣಗಳು ಮತ್ತು ಪರಿಹಾರಗಳು. ಹೆಣ್ಣು ಮಕ್ಕಳಿಗೆ ತೂಕ ಹೆಚ್ಚಾಗೋದು ಸಾಮಾನ್ಯ, ಆದರೆ ಇದಕ್ಕೆ ಮುಖ್ಯ ಕಾರಣಗಳೇನು ಏನು ಅಂತ ನೋಡೋಣ. ಹೆಣ್ಮಕ್ಳು ನೋಡ್ರಿ ದಪ್ಪ ಆಗೋದಕ್ಕೆ ಮೇನ್ ಕಾರಣ ಏನಪ್ಪ ಅಂದ್ರೆ ಹಾರ್ಮೋನ್ ಬದಲಾವಣೆ ನೋಡ್ರಿ. ಇವಾಗ ನಾವು ಪ್ರೆಗ್ನೆನ್ಸಿ ಟೈಮ್ ಒಳಗಿರ್ಬೋದು ಮತ್ತು ನಮ್ಮ ಮಂತ್ಲಿ ಪೀರಿಯಡ್ ಟೈಮ್ ಒಳಗೆ ನೋಡ್ರಿ, ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಹೆಣ್ಮಕ್ಳು ದಪ್ಪ ಆಗೋದು ಕಾಮನ್ನು. ಮತ್ತು ಒಬ್ಬೊಬ್ರಿಗೆ ಏನಪ್ಪ ಅಂತಂದ್ರೆ ತಮ್ಮ ಪೀರಿಯಡ್ ಏನು ನಿಲ್ತಿರ್ತದಲ್ಲ ಅವಾಗೂ ಕೂಡ ದಪ್ಪ ಆಗ್ತಾರೆ. ಇನ್ನೊಂದು ಮೇನ್ ಇವಾಗ ನೋಡ್ರಿ, ಇವಾಗ ಇತ್ತೀಚಿನ ದಿನದೊಳಗೆ ಥೈರಾಯ್ಡ್ ಸಮಸ್ಯೆಯಿಂದ ಕೂಡ ಹೆಣ್ಮಕ್ಳು ತುಂಬಾ ದಪ್ಪ ಆಗಕತ್ತಾರ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದ್ರೆ ಅನಿಯಮಿತ ಆಹಾರ ಪದ್ಧತಿ. ಅಂದರೆ ಇವಾಗ ಹೆಚ್ಚಾಗಿ ಆಯಿಲ್ ಫುಡ್ಡನ್ನು ತಿಂತಾರೆ. ಇವಾಗ ನೋಡ್ಬೋದು ನೀವು, ಸಾಯಂಕಾಲ ಆತಂದರೆ ಸಾಕು ಸ್ನ್ಯಾಕ್ಸ್ ಅಂಥೇಳಿ ಪಾನಿಪುರಿ, ವಡಾಪಾವು, ಆಮೇಲೆ ಗೋಬಿ ಮಂಚೂರಿ, ಈ ರೀತಿ ಪಿಜ್ಜಾ, ಬರ್ಗರ್, ಈ ರೀತಿ ನಾನಾ ರೀತಿಯಾದಂಥ ಸ್ನ್ಯಾಕ್ಸ್ ಐಟಮ್ ತಿಂತಾರೆ. ಇದರಿಂದ ಕೂಡ ನೋಡಿರಿ ಅವ್ರದ್ದು ಬಾಡಿಲಿರುವಂತಹ ಫ್ಯಾಟ್ ಏನಿರ್ತದಲ್ಲ ಅದು ಹೆಚ್ಚಿಗೆ ಆಗ್ಬಿಟ್ಟು ಮತ್ತು ಕಾರ್ಬೋಹೈಡ್ರೇಟ್ ಮತ್ತು ಸಕ್ಕರೆ ಪ್ರಮಾಣ ಅಧಿಕವಾಗಿಬಿಟ್ಟು ಅವರ ತೂಕ ಏನಿರ್ತದಲ್ಲ ಅದು ಕೂಡ ಹೆಚ್ಚಾಗ್ತದೆ. ಮತ್ತು ನೋಡಿರಿ ಇವಾಗ ಮದುವೆ ಆದಮೇಲೆ ಅವರಿಗೆ ವ್ಯಾಯಾಮ ಮಾಡ್ಬೇಕಂದ್ರೆ ಟೈಮೇ ಇರೋಂಗಿಲ್ಲ, ಅಂಥದ್ದು ಕೂಡ ಅವ್ರ ವೇಟ್ ಅನ್ನೋದು ಹೆಚ್ಚಾಗ್ತಿರ್ತದೆ. ನೆಕ್ಸ್ಟ್ ನೋಡಿರಿ ಇವಾಗ ಮದುವೆ ಆದಮೇಲೆ ಆಗಿರ್ಬೋದು ಮತ್ತು ಮಕ್ಕಳು ಆದಮೇಲೆ ನೋಡಿರಿ ಮತ್ತು ಪ್ರೆಗ್ನೆನ್ಸಿ ಟೈಮ್ ಒಳಗೆ ನೋಡಿರಿ ಮನಸ್ಥಿತಿ ಅನ್ನೋದು ತುಂಬಾ ಚೇಂಜ್ ಆಗ್ತಿರ್ತದೆ. ಈ ಒತ್ತಡದಿಂದ ಕೂಡ ಹೆಣ್ಮಕ್ಳು ದಪ್ಪ ಆಗೋದಕ್ಕೆ ಮೇನ್ ಕಾರಣ ಅಂತ ಹೇಳ್ತೀನಿ ನೋಡಿರಿ. ಇವಾಗ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಒನ್ ಟೈಮಿಗಿದ್ದಂಥ ಮನಸ್ಥಿತಿ ಇನ್ನೊಂದು ಟೈಮ್ ಇರೋಂಗಿಲ್ಲ. ಮತ್ತು ಮಗು ಆದಮೇಲೂ ಕೂಡ ನೋಡಿರಿ ಆ ಮಗುವಿನ ಲಾಲನೆ ಪಾಲನೆ ಅದಕ್ಕೆ ನಾವು ಟೈಮ್ ಕೊಡ್ತಿರ್ತೀವಿ. ಬಟ್ ನಮ್ಮ ಹೆಲ್ತ್ ಬಗ್ಗೆ ಆಗಲಿ, ನಮ್ಮ ಬ್ಯೂಟಿ ಬಗ್ಗೆ ಆಗಲಿ, ನಮ್ಮ ಫಿಟ್ನೆಸ್ ಬಗ್ಗೆ ಆಗಲಿ ನಾವು ಅದನ್ನು ಕೇರ್ ಮಾಡ್ತಿರಂಗಿಲ್ಲ. ಇದರಿಂದ ಕೂಡ ನೋಡಿರಿ ನಮ್ಮದು ವೇಟ್ ಅನ್ನೋದು ಹೆಚ್ಚಾಗ್ತಿರ್ತದೆ. ಮತ್ತು ಮಗು ಇರೋದ್ರಿಂದ ನೋಡಿರಿ ನಾವು ಮನೆ ಒಳಗೂ ಕೂಡ ಹೆಚ್ಚಾಗಿ ತಿನ್ನು ಮತ್ತು ಫೀಡ್ ಮಾಡ್ತಿರ್ತಾರೆ, ಹಾಗಾಗಿ ಹೆಚ್ಚಾಗಿ ತಿನ್ನು ಅಂತ ಹೇಳ್ತಾನೆ ಬರ್ತಾರೆ ಹೊರತು ಯಾರೂ ಕೂಡ ವೇಟ್ ಗೇನ್ ಆಗುತ್ತಂತ ಒಬ್ಬರು ಕೂಡ ಹೇಳಂಗಿಲ್ಲ. ಬಟ್ ಅದೇ ವೇಟ್ ಗೇನ್ ಆದಮೇಲೆ ಎಲ್ಲರೂ ಕೂಡ ಹೇಳ್ತಾರೆ ಇಷ್ಟು ದಪ್ಪ ಆಗಿಯಲ್ಲ ನೀ ಅಂಥೇಳಿ. ಬಟ್ ನೋಡಿರಿ ಮಗು ಆದಮೇಲೆ ಒಬ್ಬ ತಾಯಿ ಏನಿರ್ತಾಳಲ್ಲ ಅವಳನ್ನು ನೋಡಿಕೊಂಡು ಊಟ ಮಾಡಬೇಕಾಗತ್ತೆ ಮತ್ತು ಮಗುನ ಕೂಡ ನೋಡಿಕೊಂಡು ಊಟ ಮಾಡಬೇಕಾಗತ್ತೆ. ಈ ಟೈಮ್ ಒಳಗೆ ದಪ್ಪ ಆಗೋದಂತೂ ಕಾಮನ್ ಅಂತ ಹೇಳ್ತೀನಿ. ಈ ಒಂದು ಫ್ಯಾಟ್ ಏನಿರ್ತದಲ್ಲ ಅದನ್ನು ನಾವು ಮನಸ್ಸು ಮಾಡಿದ್ರೆ ಆರಾಮ್ಸೆ ಆಗಿ ನಾವು ಅದನ್ನು ಲಾಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡಿರಿ. ಮತ್ತು ಇನ್ನೊಂದು ಮೇನ್ ಕಾರಣಪ್ಪ ಅಂದ್ರೆ ಸರಿಯಾದಂಥ ನಿದ್ರೆ ನೋಡಿರಿ. ಇವಾಗ ಸರಿಯಾದ ನಿದ್ರೆ ಆಗಲಿಲ್ಲ ಅಂದರೂ ಕೂಡ ನಮಗೆ ವೇಟ್ ಅನ್ನೋದು ಗೇನ್ ಆಗ್ತಿರುತ್ತೆ. ಇವಾಗ ರಾತ್ರಿ ಎಲ್ಲ ಕೆಲಸ ಮಾಡಿಬಿಟ್ಟು ನಾವು ಲೇಟಾಗಿ ಮಲಗ್ತೀವಿ ಮತ್ತು ಬೆಳಗ್ಗೆ ಬೇಗನೆ ಕೆಲಸ ಮಾಡ್ಬೇಕಂಥೇಳಿ ಬೇಗನೆ ಏಳ್ತೀವಿ. ಸರಿಯಾಗಿ ನಮ್ಗೆ 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಆಗಲಿಲ್ಲ ಅಂದರೂ ಕೂಡ ನಾವು ದಪ್ಪ ಆಗೋದಕ್ಕೆ ಮೇನ್ ಕಾರಣ ನೋಡಿರಿ ಇದು. ಒಂದು ವೇಳೆ ಮನೆಯೊಳಗೆ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು ನೋಡಿರಿ, ಅವರು ಕೂಡ ದಪ್ಪ ಇದ್ರಂತಂದ್ರೆ ಹೆರಿಡಿಟಿಯಿಂದ ಕೂಡ ನೋಡಿರಿ ಯಾರಾದರೂ ಕುಟುಂಬದೊಳಗೆ ಒಬ್ಬರಾದರೂ ಕೂಡ ದಪ್ಪ ಇದ್ರಂದ್ರೆ ನಾವು ಕೂಡ ದಪ್ಪ ಆಗ್ತೀವಿ. ಅದಕ್ಕೆ ತಂದೆನೇ ದಪ್ಪ ಆಗಿರ್ಬೋದು ಅಂತಿಲ್ಲ, ತಾಯಿ ಕೂಡ ದಪ್ಪ ಆಗಿರ್ಬೋದು ಅಂತಿಲ್ಲ ನೋಡಿರಿ. ಇಬ್ಬರೊಳಗೆ ಯಾರಾದರೂ ಕೂಡ ಅಥವಾ ನಿಮ್ಮ ಕುಟುಂಬದೊಳಗೆ ಯಾರಾದರೂ ಒಬ್ಬರು ಕೂಡ ದಪ್ಪ ಇದ್ರು ಅಂತಂದ್ರೆ ಅದೇ ಪ್ರಭಾವ ನೋಡಿರಿ ಒಂದು ಪ್ರವೃತ್ತಿ ಏನಿರ್ತದಲ್ಲ ಅವ್ರಿಗೂ ಕೂಡ ದಪ್ಪ ಆಗೋದಕ್ಕೆ ಮೇನ್ ಕಾರಣ ಆಗುತ್ತೆ ನೋಡ್ರಿ. ಇದಕ್ಕೆ ಪರಿಹಾರಗಳು ಏನಪ್ಪ ಅಂತಂದ್ರೆ ಈ ದಪ್ಪ ಆಗೋದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಂಥೇಳಿ ನಾನು ಇವಾಗ ಹೇಳಕತ್ತೀನಿ ನೋಡ್ರಿ. ಇದಕ್ಕೆ ನೋಡ್ರಿ ಪರಿಹಾರ ಅಂತಂದ್ರೆ ದೊಡ್ಡದೇನಿಲ್ಲ, ನಾವು ಮನೆ ಒಳಗನ ಸರಿಯಾದ ಸಮಯಕ್ಕೆ ಊಟನ ಮಾಡ್ಕೊಂಬಿಟ್ಟು ನಮ್ಮ ಸ್ಟ್ರೆಸ್ ಏನಿರ್ತದಲ್ಲ ಅದನ್ನು ಕಡಿಮೆ ಮಾಡಿಕೊಂಡು ಒತ್ತಡನ ಫುಲ್ ಬಿಟ್ಬಿಟ್ಟು ಒಳ್ಳೆ ನಿದ್ರೆ ಮಾಡೋದ್ರಿಂದ, ಒಳ್ಳೆ ಆಹಾರ ತೊಗೊಳೋದ್ರಿಂದ ನೋಡ್ರಿ, ಸರಿಯಾದ ಕ್ರಮನ ಉಪಯೋಗಿಸ್ಕೊಳ್ಳೋದ್ರಿಂದ ಮತ್ತು ನಾವು ಆರಾಮ್ಸಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬಹುದು. ಸರಿಯಾಗಿ ನಾವು ನಿದ್ದೆನ ಮಾಡಬೇಕಾಗತ್ತೆ. ಮತ್ತು ಹೆಚ್ಚು ತರಕಾರಿ ಮತ್ತು ಪ್ರೋಟೀನ್ ಇರುವಂಥ ಹಣ್ಣುಗಳನ್ನಾಗಿರ್ಬೋದು ಮತ್ತು ತರಕಾರಿಗಳನ್ನು, ಸೊಪ್ಪು ಕಾಳುಗಳನ್ನು ತೊಗೋಬೇಕಾಗುತ್ತೆ ನೋಡಿರಿ. ಮತ್ತು ಸರಿಯಾದ ಸಮಯಕ್ಕೆ ಊಟ ಕೂಡ ಮಾಡಬೇಕು ಮತ್ತು ನಿದ್ದೆ ಕೂಡ ಮಾಡ್ಬೇಕು ನೋಡಿರಿ. ಈ ಎಲ್ಲದೂ ಕೂಡ ನಾವು ಅನುಸರಿಸಿದೀವಿ ಅಂತಂದ್ರೆ ನಮ್ಮದು ಫ್ಯಾಟ್ ಅಂತ ಏನಿರ್ತದಲ್ಲ ಅದೆಲ್ಲ ಕೂಡ ಹೋಗ್ತದಂತ ಹೇಳ್ತೀನಿ. ಆಲ್ರೆಡಿ ನೋಡಿರಿ ನಂದು ವೆಯ್ಟ್ ಲಾಸ್ ಜರ್ನಿ ನಡೆದದ, ನಿಮಗೂ ಕೂಡ ಗೊತ್ತೈತಿ. ಈ ಒಂದು ಟಿಪ್ಪನ್ನು ಫಾಲೋ ಮಾಡಿಬಿಟ್ಟು ನಾವು ಕೂಡ ವೆಯ್ಟ್ ಲಾಸ್ ಮಾಡೋಣ ಅಂಥೇಳಿ ನಿಮಗೆ ಯಾರಿಗಾದ್ರೂ ಅನ್ಸಿತ್ತಂದ್ರೆ ನನ್ನ ವಿಡಿಯೋನ ಫಾಲೋ ಮಾಡಿರಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ನನಗೂ ಕೂಡ ಹೆಲ್ಪ್ ಆಗುತ್ತೆ ನೋಡಿರಿ. ಇಷ್ಟೆಲ್ಲ ಕಾರಣಗಳಿಂದ ಹೆಣ್ಮಕ್ಳು ದಪ್ಪ ಆಗೋದಕ್ಕೆ ಮೇಯ್ನ್ ರೀಸನ್ಸ್ ನೋಡಿರಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.